ಓ ಮನಸೆ, ಅಂಜಲಿ ಸೂರ್ಯ ಸುಮಧುರ ಪ್ರೇಮ ಕಾವ್ಯ ಭಾಗ 55. ಅಂಜಲಿ ಬೀಳೋವಾಗ ವಿಜಯ್ ಅವಳನ್ನ ಬೀಳದ ಹಾಗೆ ಹಿಡ್ಕೊಂಡಿದ್ದ. ಅವರಿಬ್ಬರ ಕಣ್ಣೋಟಗಳು ಬೆರ್ತಿತ್ತು. ಒಬ್ರನ್ನೊಬ್ರು ನೋಡ್ತಾನೆ ಕಳೆದು ಹೋಗಿದ್ರು. ವಿಜಯ್ ಕಣ್ಣು ಅವಳ ತಾವರೆಯಂತಹ ಕಣ್ಣಿನ ಮೇಲೆ ಹರಿದಾಡ್ತಾ ಇತ್ತು. ಅವಳ ಮೂಗಿಗೊಂದು ಮುತ್ತು ಕೊಡಬೇಕು ಅಂತ ಅನ್ನಿಸ್ತಾ ಇತ್ತು. ಕೆಂಪಾದ ಅವಳ ತುಟಿಗಳಿಗೆ ಒಂದೇ ಒಂದು ಸಲ ತುಟಿ ಒತ್ತಬೇಕು ಅನ್ನೋ ಆಸೆ ಹೆಚ್ಚಾಗ್ತಾ ಇತ್ತು. ಅವನ ಅರಿವಿಗೆ ಬಾರದೆ ಅವನ ಮನಸ್ಸು ವಿಚಲಿತವಾಗ್ತಾ ಇತ್ತು. ಯಾವತ್ತೂ ಅವನ ಮನಸ್ಸು ಹತೋಟಿ ತಪ್ಪಿರಲಿಲ್ಲ. ಅಂಜಲಿ ಮನಸ್ಸಲ್ಲೂ ಅವಳ ಅರಿವಿಗೆ ಬಾರದ ಹಾಗೆ ಅದೇನೇನೋ ವಿಚಿತ್ರ ಅನುಭವ ಆಗ್ತಾ ಇತ್ತು. ವಿಜಯ್ನ ಅಷ್ಟು ಹತ್ತಿರದಿಂದ ನೋಡಿ ಅವಳು ಸಹ ಅವನಿಗೆ ಅಟ್ರಾಕ್ಟ್ ಆಗಿದ್ಲು. ಅವನ ಹ್ಯಾಂಡ್ಸಮ್ ಮುಖ ಅವಳ ಅರಿವಿಗೆ ಗೊತ್ತಿಲ್ಲದೆ ಅವನ ಕಡೆಗೆ ಸೆಳ್ಕೊಂಡಿತ್ತು. ಹಾಗೆ ನೋಡ್ತಾ ಇದ್ದಾಗಲೇ ವಿಜಯ್ ಅವಳಿಗೆ ಇನ್ನೇನು ಕಿಸ್ ಮಾಡಬೇಕು ಅಂತ ಮುಂದೆ ಬಾಗಿದ. ಅಷ್ಟರಲ್ಲಿ ಅವರಿಬ್ಬರನ್ನ ಒಂದು ಧನಿ ಎಚ್ಚರಿಸ್ತು. ಆ ವಾಯ್ಸಿಂದ ವಿಜಯ್ ಇರಿಟೇಟ್ ಆದ. ಅಂಜಲಿ ಅಂತೂ ಮುಜುಗರದ ಮುದ್ದೆಯಾಗಿದ್ಲು. ಅವಳಿಗೆ ಅಲ್ಲಿ ಯಾರನ್ನು ನೋಡೋ ಧೈರ್ಯ ಇಲ್ಲದೆ ತಲೆ ತಗ್ಗಿಸಿ ನಿಂತಿದ್ಲು. ಅವಳಿಗೆ ಆ ವಾಯ್ಸ್ ಯಾರ್ದು ಅಂತ ಗೊತ್ತಿರಲಿಲ್ಲ. ಆದರೂ ನಮ್ಮಿಬ್ಬರನ್ನ ಈ ಥರ ನೋಡಿ ಯಾರೋ ತಪ್ಪು ತಿಳ್ಕೊಂಡ್ರು ಅಂತ ಮಾತ್ರ ಅವಳ ಅರಿವಿಗೆ ಬಂತು. ವಿಜಯ್ ವಾಯ್ಸ್ ಬಂದ ಕಡೆಗೆ ಅಸಹನೆಯಿಂದ ನೋಡ್ದ. ಅದು ಬೇರೆ ಯಾರೂ ಆಗಿಲ್ಲದೆ ಅವನ ಮಾವನ ಮಗಳು ಶಾರ್ವರಿಯಾಗಿದ್ಲು. ಅರೆ ವಿಜಯ್, ಆಫೀಸಿಂದ ಇಷ್ಟು ಬೇಗ ಬಂದಿದೀಯಾ ಅಂತ ಹೇಳ್ತಾ ಅವನ ಹತ್ರ ಬಂದ್ಲು. ಅದೇ ಸಮಯಕ್ಕೆ ಶರ್ಮಿಳಾ ಕೂಡ ಮನೆಯಿಂದ ಹೊರಗೆ ಬಂದಿದ್ರು. ಆಗ ವಿಜಯ್, ಹಾ, ಇವತ್ತು ಆಫೀಸಲ್ಲಿ ಏನು ವರ್ಕ್ ಇರಲಿಲ್ಲ, ಸೊ ಹಾಗಾಗಿ ಬೇಗ ಬಂದೆ ಅಂತ ಹೇಳಿ ಅಲ್ಲಿ ನಿಲ್ಲದೆ ಅಂಜಲಿ ಮುಖನೂ ನೋಡದೆ ಹೊರಟು ಹೋದ. ಅವನಿಗೂ ಅಂಜಲಿ ಮುಖ ನೋಡೋದಕ್ಕೆ ಮುಜುಗರ ಆಗ್ತಿತ್ತು. ಯಾಕಂದರೆ ಅವನು ಮಾಡೋಕೆ ಹೊರಟಿದ್ದ ಕೆಲಸ ಆ ಥರ ಇತ್ತು. ತನ್ನ ಬಗ್ಗೆ ಅವಳು ತಪ್ಪು ತಿಳ್ಕೊಂಡ್ಲೇನೋ ಅಂತ ಬೇಸರ ಆಗ್ತಿತ್ತು. ಶರ್ಮಿಳಾ ಬಂದು ಶಾರ್ವರಿನ ಅಂಜಲಿಗೆ ಪರಿಚಯ ಮಾಡಿಸಿದ್ರು. ಅರೆ ಶಾರ್ವರಿ, ಯಾವಾಗ ಬಂದೆ, ಹೇಗಿದೆಯಾ ಅಂತ ಮಾತಾಡಿಸಿ ಅಂಜಲಿ ಹತ್ರ ಕರ್ಕೊಂಡು ಬಂದು, ಅಂಜಲಿ, ಇವಳು ನನ್ನ ಅಣ್ಣನ ಮಗಳು ಶಾರ್ವರಿ ಅಂತ ಇವಳ ಹೆಸರು. ಶಾರ್ವರಿ, ಇವಳೇ ಅಂಜಲಿ, ನಿನ್ನ ವಿಜಯ್ ಮಾವನ್ನ ಮದುವೆ ಆಗ್ತಿರೋ ಹುಡುಗಿ ಅಂತ ಹೇಳಿ ಅವರಿಬ್ಬರಿಗೂ ಪರಸ್ಪರ ಪರಿಚಯ ಮಾಡಿಸ್ಕೊಟ್ರು. ಅಂಜಲಿ ವಿಜಯ್ ಜೊತೆ ಇದ್ದದ್ದನ್ನ ಶಾರ್ವರಿ ನೋಡಿದ್ಲು ಅಂತ ಗೊತ್ತಿದ್ದಿದ್ರಿಂದ ಸ್ವಲ್ಪ ಮುಜುಗರದಿಂದಾನೇ ಹಾಯ್ ಅಂತ ಹೇಳಿದ್ಲು. ಆದರೆ ವಿಜಯ್ ಮತ್ತು ಅಂಜಲಿಯನ್ನ ಅಷ್ಟು ಹತ್ತಿರದಿಂದ ನೋಡಿದ್ದ ಶಾರ್ವರಿಯ ಕೋಪ ನೆತ್ತಿಗೇರಿತ್ತು. ಅವಳು ಅವರಿಬ್ಬರು ಅಷ್ಟು ಕ್ಲೋಸ್ ಇರಬಹುದು ಅನ್ನೋ ಯಾವ ಆಲೋಚನೆಯನ್ನು ಮಾಡಿರಲಿಲ್ಲ. ಏನೋ ಪರಿಸ್ಥಿತಿಯ ಒತ್ತಡದಿಂದ ವಿಜಯ್ ಮದುವೆ ಆಗ್ತಾ ಇದ್ದಾನೆ, ಆದರೆ ಅವರಿಬ್ಬರು ಗಂಡ ಹೆಂಡತಿ ಥರ ಬದುಕಲ್ಲ ಅಂತ ಏನೇನೋ ತನ್ನದೇ ಆಲೋಚನೆಯಲ್ಲಿ ಇದ್ದ ಶಾರ್ವರಿಗೆ ಅವರಿಬ್ಬರನ್ನ ಆ ಥರ ನೋಡಿ ಶಾಕ್ ಆಗಿತ್ತು. ಅವಳು ಏನೂ ಮಾತಾಡದೆ ಅಂಜಲಿನೇ ನೋಡ್ತಾ ನಿಂತುಬಿಟ್ಟಿದ್ಲು.
ಅಂಜಲಿ ಹಾಯ್ ಹೇಳಿದ ಆಗ ಅವಳು ವಾಸ್ತವಕ್ಕೆ ಬಂದ್ಲು. ಅವಳು ಸಹ ಕೈ ಮುಂದೆ ಮಾಡಿ ಮುಖದಲ್ಲಿ ಯಾವುದೇ ಭಾವನೆಯನ್ನೂ ತೋರಿಸದೆ ಹಲೋ ಅಂತ ಹೇಳಿ ಶೇಕ್ ಹ್ಯಾಂಡ್ ಮಾಡಿದ್ಲು. ಆಗ ಶರ್ಮಿಳಾ, ಎಷ್ಟು ದಿನ ಆಯಿತು ಮಗಳೇ ನಿನ್ನ ನೋಡಿ, ನಿನ್ನ ಅತ್ತೆನ ನೋಡಬೇಕು ಅಂತ ನಿನಗೆ ಅನ್ನಿಸ್ತಾನೇ ಇರಲಿಲ್ವಾ? ಎಷ್ಟು ದಿನ ಆದಮೇಲೆ ಬಂದಿದೀಯಾ? ನಾನು ಮಾಡೋ ಕಾಫಿ ನಿನಗೆ ತುಂಬ ಇಷ್ಟ ಅಲ್ವಾ, ಮಾಡ್ಕೊಡ್ತೀನಿ ಬಾ ಅಂತ ಹೇಳಿ ಅವರಿಬ್ಬರನ್ನು ಮನೆ ಒಳಗಡೆ ಕರ್ಕೊಂಡು ಹೊರಟ್ರು. ಅಂಜಲಿಗೆ ಯಾಕೋ ಗೊತ್ತಿಲ್ಲ, ಶಾರ್ವರಿ ಮುಂದೆ ಹೋಗೋದಕ್ಕೆ ತುಂಬಾನೇ ಮುಜುಗರ ಅನ್ನಿಸ್ತಿತ್ತು. ಅದಕ್ಕೆಲ್ಲ ವಿಜಯ್ ಕಾರಣ ಅಂತ ಅವಳು ಮನಸ್ಸಲ್ಲೇ ಅವನಿಗೆ ಸಹಸ್ರ ನಾಮಾರ್ಚನೆ ಮಾಡ್ತಾ ಇದ್ಲು. ಹಾಗೆ ಯಾವತ್ತೂ ಇಲ್ಲದ ವಿಜಯ್ ಈ ಥರ ನಡ್ಕೊಂಡಿತ್ತು ಯಾಕೆ ಅಂತ ಅವಳು ಮನಸ್ಸಲ್ಲೇ ಯೋಚಿಸ್ತಾ ಇದ್ಲು. ಹಾಗೆ ಅವನು ಅಷ್ಟು ಸನಿಹ ಇದ್ದಾಗ ಅವಳ ಮನಸ್ಸಿನಲ್ಲಾದ ಭಾವನೆಗಳ ಬಗ್ಗೆ ಅವಳು ಥಿಂಕ್ ಮಾಡ್ತಾ ಇದ್ಲು. ನಿಜವಾಗ್ಲೂ ನನ್ನ ಮನಸ್ಸು ಹಳಿ ತಪ್ಪಿತ್ತು ಅಂತ ಅವಳ ಅರಿವಿಗೂ ಅದು ಬಂದಿತ್ತು. ಅವನ ಬಗ್ಗೆ ಯೋಚಿಸಿದಾಗ್ಲೆಲ್ಲ ಅವಳ ಮನಸ್ಸು ಹಗುರವಾದ ಭಾವನೆ ಮೂಡ್ತಾ ಇತ್ತು. ಅದೇ ಪ್ರೀತಿ ಅಂತ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವಳ ಮನ ಸೋಲ್ತಾ ಇತ್ತು. ಆದರೆ ಅವನ ಸನಿಹವನ್ನ ಅವಳು ಬಯಸ್ತಾ ಇದ್ಲು. ಅವನ ಒಂದು ಕಣ್ಣೋಟಕ್ಕೆ ಕಾಯ್ತಾ ಇದ್ಲು. ಅವನು ಹತ್ರನೇ ಇರಬೇಕು ಅಂತ ಬಯಸ್ತಾ ಇದ್ಲು. ಶರ್ಮಿಳಾ ಇಬ್ಬರನ್ನು ಒಳಗಡೆ ಕರ್ಕೊಂಡು ಹೋಗಿ ಕಾಫಿ ಮಾಡಿದ್ರು. ಶಾರ್ವರಿ ಅದು ಇದು ಮಾತಾಡ್ತಾ ತನ್ನ ಕೋಪನ ತಹಬದಿಗೆ ತಂದುಕೊಂಡು ಅತ್ತೆ ಹತ್ರ ನಾರ್ಮಲ್ ಆಗಿರೋದಕ್ಕೆ ಟ್ರೈ ಮಾಡ್ತಾ ಇದ್ಲು. ಆಗ ಶಾರ್ವರಿ, ಅತ್ತೆ ನಿಮ್ಮ ಕೈ ಕಾಫಿ ಕುಡಿದು ಎಷ್ಟು ದಿನ ಆಯಿತು, ನಾನಂತೂ ನಿಮ್ಮ ಕಾಫಿನ ತುಂಬ ಮಿಸ್ ಮಾಡಿಕೊಂಡೆ, thank you so much ಬಂದ ತಕ್ಷಣ ಕಾಫಿ ಮಾಡ್ತಾ ಇರೋದಕ್ಕೆ ಅಂತ ಹೇಳಿ ಅತ್ತೆಗೆ ಬೆಣ್ಣೆ ಹಚ್ತಾ ಇದ್ಲು. ಆಗ ಶರ್ಮಿಳಾ, ನಿನಗಲ್ದೆ ಇನ್ಯಾರಿಗೆ ಕಾಫಿ ಮಾಡಿಕೊಡ್ಲಿ, ನಿನಗೆ ನಾನು ಮಾಡೋ ಕಾಫಿ ಅಂದರೆ ನಿನಗೆ ಕಾಫಿ ಅಂದ್ರೇ ಇಷ್ಟ, ಅದರಲ್ಲೂ ನಾನು ಮಾಡೋ ಕಾಫಿ ಅಂದರೆ ನೀನು ಎಷ್ಟು ಇಷ್ಟಪಟ್ಟು ಕುಡಿತೀಯ ಅಂತ ನನಗೆ ಗೊತ್ತಿಲ್ವಾ, ತಗೋ ಕಾಫಿ ಕುಡಿ ಅಂತ ಅವಳಿಗೆ ಕಾಫಿ ಕೊಟ್ಟು ಅಂಜಲಿ ಕೈಗೆ 2 ಕಪ್ ಕೊಟ್ಟು, ನೀನು ಕುಡಿದು ಇನ್ನೊಂದು ಕಪ್ನ ವಿಜಯ್ಗೆ ಕೊಡು, ಅವನು ರೂಮಲ್ಲಿ ಫ್ರೆಶ್ ಅಪ್ ಆಗ್ತಾ ಇದ್ದಾನೆ ಅಂತ ಹೇಳಿದ್ರು. ಅದನ್ನು ಕೇಳಿ ಶಾರ್ವರಿ ಕುಡಿತಿದ್ದ ಕಾಫಿ ನೆತ್ತಿಗೆ ಹತ್ತಿಸ್ಕೊಂಡ್ಲು. ಯಾಕಂದರೆ ಹೊರಗಡೆ ಅವರಿಬ್ರು ಅಷ್ಟು ಹತ್ರ ಇದ್ದದ್ದನ್ನು ನೋಡ್ದವಳಿಗೆ ಇನ್ನು ಇವಳು ಅವನ ರೂಮಿಗೆ ಹೋದರೆ ಇನ್ನು ಹೇಗೆ ಅನ್ನೋ ಯೋಚನೆ ಬಂತು. ಆದರೆ ಅಂಜಲಿಗೆ ಈಗ ಪೀಕ್ಲಾಟ ಶುರುವಾಗಿತ್ತು. ಇಷ್ಟೊತ್ತು ಅವಳ ಮತ್ತು ವಿಜಯ್ ಮಧ್ಯೆ ನಡೆದಿದ್ದನ್ನೆಲ್ಲ ನೆನೆಸ್ಕೊಂಡು ಒಂದು ಕ್ಷಣ ಅವಳ ಮುಖ ಕೆಂಪೇರಿತ್ತು. ಅದರ ಜೊತೆಗೆ ಅವನು ಮತ್ತೆ ಏನಾದರೂ ಆ ಥರ ನಡ್ಕೊಂಡ್ರೆ ಅಂತ ಭಯನೂ ಇತ್ತು. ಹಾಗೆ ಇಷ್ಟೊತ್ತು ಅವರಿಬ್ಬರ ಮಧ್ಯೆ ನಡೆದ ಆ ಘಟನೆಗಳಿಂದ ಅವಳಿಗೆ ಅವನು ಮುಂದೆ ಹೋಗೋಕೆ ಮುಜುಗರನೂ ಆಗ್ತಾ ಇತ್ತು. ಆದರೆ ಶಾರ್ವರಿ ಕಾಫಿನ ನೆತ್ತಿಗೆ ಹತ್ತಿಸ್ಕೊಂಡಿದ್ರಿಂದ ಶರ್ಮಿಳಾ ಅವಳನ್ನು ಸಮಾಧಾನ ಮಾಡ್ತಾ ಅವಳ ನೆತ್ತಿ ಸವರ್ತಾ ಇದ್ರು. ಅಂಜಲಿ ಭಯ ಪಡ್ತಾನೆ ವಿಜಯ್ ರೂಮಿನ ಕಡೆಗೆ ಹೋಗೋಕೆ ಅಂತ ಹೇಳಿ ಹೊರಟ್ಲು.
ಆಗ ಶಾರ್ವರಿ, ಅತ್ತೆ ನಾನು ವಿಜಯ್ನ ಮೀಟ್ ಮಾಡಿ ತುಂಬ ದಿನ ಆಯಿತು, ಅವನ ಹತ್ರ ಮಾತಾಡೋಕೆ ತುಂಬ ಇದೆ, if you don't mind ನಾನೇ ಕಾಫಿ ತಗೊಂಡು ಹೋಗ್ಲಾ ಅಂತ ಶರ್ಮಿಳಾನ ಕೇಳಿದ್ಲು. ಆಗ ಶರ್ಮಿಳಾ, ಅದಕ್ಕೇನಂತೆ ಮಾ, ತಗೊಂಡು ಹೋಗು ಅಂತ ಹೇಳಿ ಅಂಜಲಿ ಕೈಯಿಂದ ಕಾಫಿ ಕಪ್ನ ತೆಗೆದು ಶಾರ್ವರಿ ಕೈಗಿಟ್ರು. ಅಂಜಲಿನೂ ಸದ್ಯ ಅದೇ ಸಮಯಕ್ಕೆ ಕಾಯ್ತಿದ್ದೆ ಅನ್ನೋ ಹಾಗೆ ನೀವೇ ಕಾಫಿ ಕೊಟ್ಬಿಡಿ, ನಾನು ಹೊರಗಡೆ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು. ಆದರೆ ಶರ್ಮಿಳಾಗೆ ಅಂಜಲಿ ಏನಾದರೂ ಬೇಜಾರು ಮಾಡಿಕೊಂಡು ಈ ಥರ ಹೇಳಿದ್ಲಾ ಅಂತ ಅನ್ನಿಸ್ತಾ ಇತ್ತು. ಆದರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಹುಡುಗಿ ಅವಳಲ್ಲ ಅಂತ ಅವರಿಗವರೇ ಸಮಾಧಾನ ಮಾಡಿಕೊಂಡ್ರು. ಈ ಕಡೆ ವಿಜಯ್ ಅಂಜಲಿ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿದ್ದ. ಅವನಿಗೆ ಅವಳ ಜೊತೆ ಅಷ್ಟು ಹತ್ರ ಇದ್ದಿದ್ದು ಮನಸ್ಸಿಗೆ ಒಂದು ರೀತಿ ಮುದ ಕೊಟ್ಟಿತ್ತು. ಅದನ್ನು ಅವನು ಬಾಯಿಂದ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಅವನ ಮನಸ್ಸು ಪದೇ ಪದೇ ಅದನ್ನು ನೆನೆಸ್ಕೊಂಡು ಖುಷಿಯಾಗ್ತಿತ್ತು. ವಿಜಯ್ ಅಂಜಲಿನೇ ಕಾಫಿ ತರ್ತಾಳೆ ಅಂತ ಕಾಯ್ಕೊಂಡು ಕೂತಿದ್ದ. ಆದರೂ ಅವಳನ್ನ ಹೇಗೆ ಫೇಸ್ ಮಾಡೋದು ಅನ್ನೋ ಭಯ ಇದ್ದೇ ಇತ್ತು. ಅವಳಿಗೆ ನನ್ನ ಬಗ್ಗೆ ಯಾವ ಆಲೋಚನೆ ಇದೆ ಅಂತ ಗೊತ್ತಿಲ್ಲ, ನಾನೇನಾದರೂ ಅವಳ ಹತ್ರ ತಪ್ಪಾಗಿ ನಡ್ಕೊಂಡ ಅಂತ ಯೋಚಿಸ್ತಾ ಇದ್ದ. ಕ್ಷಮೆ ಕೇಳಬೇಕು ಅಂತ ಕೂಡ ಅಂದ್ಕೊಂಡ. ಆದರೆ ಅವನ ಆಲೋಚನೆ ಉಲ್ಟಾ ಆಗೋ ಹಾಗೆ ಅಲ್ಲಿ ಬಂದಿದ್ದಿದ್ದು ಶಾರ್ವರಿ. ಅವಳು ಡೋರ್ ನಾಕ್ ಕೂಡ ಮಾಡದೆ ಒಳಗಡೆ ಬಂದಿದ್ಲು. ಅವಳನ್ನ ಅಲ್ಲಿ ನೋಡಿ ವಿಜಯ್ಗೆ ಸಿಕ್ಕಾಪಟ್ಟೆ ಕೋಪ ಬಂತು. ವಿಜಯ್ ಮುಖ ಅಸಹನೆಯಿಂದ ಗಂಟಾಯಿತು. ಅವನ ಹುಬ್ಬುಗಳು ಗಂಟಿಕ್ಕಿದ್ವು. ಅವನಿಗೆ ತಾನು ಬಂದಿದ್ದು ಇಷ್ಟ ಆಗಿಲ್ಲ ಅಂತ ಶಾರ್ವರಿಗೂ ಫೀಲ್ ಆಯಿತು. ವಿಜಯ್, ಕಾಫಿ ತಗೋ ಅಂತ ಹೇಳಿ ನುಲಿತಾ ಕಾಫಿ ಕೊಡೋಕೆ ಹೋದ್ಲು. ನೀನು ಯಾಕೆ ಕಾಫಿ ತಂದಿದ್ಯಾ, ಮಾಮ್ ಎಲ್ಲಿ ಅಂತ ಕೇಳ್ದ. ಆಗ ಶಾರ್ವರಿ, ನಿನ್ನ ಜೊತೆ ಮಾತಾಡಿ ತುಂಬ ದಿನ ಆಯ್ತಲ್ವಾ, ಅದಕ್ಕೆ ನಾನೇ ನಿನಗೋಸ್ಕರ ತಗೊಂಡು ಬಂದೆ ಅಂತ ಹೇಳಿದ್ಲು. ಓಕೆ, thank you ಅಂತ ಹೇಳಿ ಕಾಫಿ ಕಪ್ ತಗೊಂಡು ಸಿಪ್ ಮಾಡೋಕೆ ಶುರು ಮಾಡ್ದ. ಹೇಗಿದೆಯಾ ವಿಜಯ್, ಲೈಫ್ ಹೇಗಿದೆ, ಮದುವೆ ಆಗ್ತಿದ್ಯಾ ಅಂತ ಗೊತ್ತಾಯಿತು, ನನಗೂ ತುಂಬ ಖುಷಿ ಆಯಿತು ಅಂತ ಹೇಳಿದ್ಲು. ವಿಜಯ್ ಏನೂ ರಿಪ್ಲೈ ಮಾಡದೆ ಒಂದು ಸ್ಮೈಲ್ ಮಾಡ್ದ ಅಷ್ಟೆ. ಆದರೆ ಶಾರ್ವರಿಗೆ ಅವನು ತನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡ್ತಾ ಇಲ್ಲ ಅಂತ ಬೇಸರ ಆಯಿತು. ಅವಳು ಆ ಥರ ಅವನು ಇಗ್ನೋರ್ ಮಾಡ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ವಿಜಯ್, ಯಾಕೆ ನಾನು ಬಂದಿದ್ದು ನಿನಗೆ ಇಷ್ಟ ಆಗಲಿಲ್ವಾ, ನನ್ನ ಹತ್ರ ಯಾಕೆ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ಶಾರ್ವರಿ ಕೇಳೇ ಬಿಟ್ಲು. ಆ ಥರ ಏನೂ ಇಲ್ಲ ಶಾರ್ವರಿ, ಯಾವುದೋ ಆಫೀಸ್ ಟೆನ್ಷನ್, ಏನೋ ಥಿಂಕ್ ಮಾಡ್ತಾ ಇದ್ದೆ ಅಂತ ವಿಜಯ್ ಅವಳನ್ನು ಕನ್ವಿನ್ಸ್ ಮಾಡೋ ಹಾಗೆ ಹೇಳ್ದ. ಓಕೆ, ಮತ್ತೆ ಇನ್ನೇನು ಸಮಾಚಾರ ಅಂತ ಕ್ಯಾಶುವಲ್ ಆಗಿ ಮಾತಾಡೋಕೆ ಟ್ರೈ ಮಾಡಿದ್ಲು. ಆದರೆ ವಿಜಯ್ಗೆ ಅವಳ ಹತ್ರ ಮಾತಾಡೋದಕ್ಕೆ ಖಂಡಿತ ಮನಸ್ಸಿರಲಿಲ್ಲ. ಹಾಗಾಗಿ ಅವನು, Sharvari, if you don't mind, ನನಗೆ ತುಂಬ ತಲೆನೋವಾಗ್ತಾ ಇದೆ, ನಾನು ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ಹೇಳಿ ಅವಳ ಉತ್ತರಕ್ಕೂ ಕಾಯ್ದೇನೆ ಮಲಗೋಕೆ ಬೆಡ್ ಕಡೆಗೆ ಹೋದ.
ಶಾರ್ವರಿಗೆ ವಿಜಯ್ ಬೇಕು ಅಂತಾನೆ ನನ್ನ ಹತ್ರ ಈ ಥರ ಮಾಡ್ತಿದ್ದಾನೆ, ಅವನಿಗೆ ನಾನು ಬಂದಿದ್ದು ಇಷ್ಟ ಆಗಿಲ್ಲ, ಅವನು ಅಂಜಲಿ ಕಾಫಿ ತರ್ತಾಳೆ ಅಂತ ಕಾಯ್ತಿದ್ದ ಅಂತ ಅವನ ಮುಖಭಾವದಿಂದಲೇ ಅರ್ಥ ಮಾಡ್ಕೊಂಡಿದ್ಲು. ಹಾಗಾಗಿ ಅವಳು ಕೋಪ ಮಾಡಿಕೊಂಡು ಅವನ ರೂಮಿಂದ ಹೊರಗೆ ಬಂದ್ಲು. ವಿಜಯ್ಗೆ ಅಂಜಲಿ ಎಷ್ಟು ಇಂಪಾರ್ಟೆಂಟ್ ಆಗಿದ್ದಾಳೆ ಅನ್ನೋದು ಈಗ ಅವಳಿಗೆ ಅರ್ಥ ಆಗಿತ್ತು. ಹಾಗಾಗಿ ಈಗ ಅವಳ ಸಿಟ್ಟು ಅಂಜಲಿ ಕಡೆಗೆ ತಿರುಗಿತ್ತು. ಅಂಜಲಿಯಿಂದಾನೇ ನನ್ನ ವಿಜಯ್ ನನ್ನಿಂದ ದೂರ ಆಗ್ತಾ ಇದ್ದಾನೆ, ಹಾಗಾಗಿ ಅವಳನ್ನ ಹೇಗಾದರೂ ಮಾಡಿ ಇಲ್ಲಿಂದ ಓಡಿಸ್ಬೇಕು, ಈ ಮದುವೆ ನಡೀದೇ ಇರೋ ಥರ ಏನಾದರೂ ಮಾಡಬೇಕು ಅಂತ ತನ್ನಲ್ಲೇ ಲೆಕ್ಕಾಚಾರ ಹಾಕ್ತಾ ಇದ್ಲು. ಅವಳಿಗೆ ವಿಜಯ್ ತನ್ನಿಂದ ದೂರ ಆಗೋದಕ್ಕೆ ಅಂಜಲಿನೇ ಕಾರಣ ಅನ್ನೋದು ಬಲವಾಗಿ ಮನಸ್ಸಲ್ಲಿ ಕೂತಿತ್ತು. ಹಾಗಾಗಿ ಅವಳನ್ನ ಕೊಂದಾದರೂ ಸರಿ ನನ್ನ ವಿಜಯ್ ನನಗೆ ಸಿಗೋ ಹಾಗೆ ಮಾಡ್ಕೋಬೇಕು ಅಂತ ಅವಳು ತನ್ನಲ್ಲೇ ಡಿಸೈಡ್ ಮಾಡ್ಕೊಂಡ್ಲು. ಹಾಗೆ ಅದಕ್ಕೆ ತಕ್ಕನಾಗಿ ಏನೆಲ್ಲ ಮಾಡಬಹುದು ಅನ್ನೋ ಲೆಕ್ಕಾಚಾರನೂ ಅವಳ ತಲೆನಲ್ಲಿ ಹಾಕ್ಕೋತಾ ಇದ್ಲು. ಆ ಲೆಕ್ಕಾಚಾರ ಮಾಡ್ತಾನೆ ಅವಳು ಮೆಟ್ಟಿಲಿಳಿದು ಬಂದ್ಲು. ಅಷ್ಟೊತ್ತಿಗಾಗಲೇ ಅಜಯ್ ಕೂಡ ಮನೆಗೆ ಬಂದಿದ್ದ. ಸೂರ್ಯವರ್ಧನ್ ಕೂಡ ಹಾಲ್ನಲ್ಲಿ ಕೂತಿದ್ರು. ಸೂರ್ಯವರ್ಧನ್ ಶಾರ್ವರಿನ ನೋಡಿ ಪ್ರೀತಿಯಿಂದ ಮಾತಾಡ್ಸಿದ್ರು. ಹೇಗಿದೆಯಮ್ಮ ಶಾರ್ವರಿ, ನಿನ್ನನ್ನು ನೋಡಿ ತುಂಬ ದಿನ ಆಗಿತ್ತು ಅಂತ ಮಾತಾಡ್ಸಿದ್ರು. ಆಗ ಶಾರ್ವರಿ, ಹಾ ಮಾವ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಸೂರ್ಯವರ್ಧನ್ ಜೊತೆಗೆ ಒಂದಷ್ಟು ಹೊತ್ತು ಶಾರ್ವರಿ ಮಾತಾಡಿದ್ಲು. ಅಜಯ್ ಕೂಡ ಶಾರ್ವರಿನ ತುಂಬ ಪ್ರೀತಿಯಿಂದಾನೇ ಮಾತಾಡಿಸ್ದ. ಶಾರ್ವರಿನೂ ಅಜಯ್ ಜೊತೆ ಕ್ಲೋಸ್ ಆಗಿ ಮಾತಾಡಿದ್ಲು. ಆ ಸಮಯದಲ್ಲಿ ಅಂಜಲಿ ಗಾರ್ಡನ್ನಲ್ಲಿದ್ಲು. ಯಾಕಂದರೆ ಅವಳ ಪೆನ್ಸಿಲ್ ಸ್ಕೆಚ್ ಕಂಪ್ಲೀಟ್ ಮಾಡಬೇಕಿತ್ತು. ಅದನ್ನು ಅವಳು ಕಂಪ್ಲೀಟ್ ಮಾಡಿ ಅದೇ ಸಮಯಕ್ಕೆ ಒಳಗಡೆ ಬಂದಿದ್ಲು. ಸೂರ್ಯವರ್ಧನ್ ಅಂಜಲಿ ಮತ್ತು ಶಾರ್ವರಿ ಇಬ್ಬರಿಗೂ ಪರಿಚಯ ಮಾಡಿಸೋದಕ್ಕೆ ನೋಡಿದ್ರು. ಆಗ ಶಾರ್ವರಿನೇ, ಮಾವ, ಅತ್ತೆ ಆಲ್ರೆಡಿ ನಮ್ಮಿಬ್ಬರನ್ನ ಪರಿಚಯ ಮಾಡಿಸಿದ್ರು ಅಂತ ಹೇಳಿದ್ಲು. ಓ, ನೀವಿಬ್ರು ಆಗಲೇ ಪರಿಚಯ ಮಾಡ್ಕೊಂಡ್ರಾ, ಒಳ್ಳೇದೇ ಆಯಿತು ಅಂತ ಸೂರ್ಯವರ್ಧನ್ ಹೇಳಿದ್ರು. ಆಗ ಅಜಯ್, ಶಾರ್ವರಿ, ಅಂಜಲಿ ನಿನ್ ಥರ ಅಲ್ಲ, ಅವರು ತುಂಬ ಸಾಫ್ಟ್, ಅವ್ರ ಜೊತೆ ಸ್ವಲ್ಪ ಸಾಫ್ಟಾಗಿ ಬಿಹೇವ್ ಮಾಡು ಅಂತ ಹೇಳ್ದ. ಆಗ ಅವಳು ಮುಖಾನ ಊದಿಸ್ಕೊಂಡು, ನನಗೂ ಗೊತ್ತು ಕಣೋ, ನಾನೇನು ರಫ್ ಅಲ್ಲ ಅಂತ ಹೇಳಿದ್ಲು. ಆಗ ಸೂರ್ಯವರ್ಧನ್ ಅವರು, ಅಜಯ್, ಯಾಕೆ ಹಾಗೆ ಹೇಳ್ತೀಯಾ? ಎಲ್ಲರ ಪ್ರೀತಿ ಹೆಚ್ಚಾಗಿ ಅವಳು ಸ್ವಲ್ಪ ಹಠದ ಸ್ವಭಾವ ಬೆಳೆಸ್ಕೊಂಡಿದ್ದಾಳೆ, ಅದನ್ನು ಬಿಟ್ಟರೆ ಅವಳು ತುಂಬ ಒಳ್ಳೆ ಹುಡುಗಿ, ಹಾಗೆಲ್ಲ ಹೇಳಬೇಡ ಅಂತ ಹೇಳಿ ಅಜಯ್ನ ಪ್ರೀತಿಯಿಂದ ಗದರಿದ್ರು. ಆಗ ಅಜಯ್, ಅದನ್ನೇ ಅಪ್ಪ ನಾನು ಹೇಳಿದ್ದು, ಅವಳಿಗೆ ಕೋಪ ಹೆಚ್ಚು, ಅಂಜಲಿ ಹತ್ರ ಆ ಥರ ನಡ್ಕೋಬೇಡ ಅಂತ ಹೇಳ್ತಿದ್ದೆ ಅಷ್ಟೇ ಅಂತಂದ. ಆಗ ಶಾರ್ವರಿ, ನನಗೂ ಗೊತ್ತು ಕಣೋ ಯಾರ ಹತ್ರ ಹೇಗಿರಬೇಕು ಅಂತ, ನೀನೇನು ನನಗೆ ಹೇಳೋಕೆ ಬರಬೇಡ ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಎದ್ದು ಹೊರಗಡೆ ಹೋದ್ಲು. ಹಾಗಾದರೆ ಅಂಜಲಿ ಮತ್ತು ವಿಜಯ್ನ ದೂರ ಮಾಡೋದಕ್ಕೆ ಶಾರ್ವರಿ ಏನೆಲ್ಲ ತಂತ್ರಗಳನ್ನು ರೂಪಿಸಬಹುದು?
ಅವಳೇನಾದರೂ ಇವರಿಬ್ಬರ ಮದುವೆನ ನಿಲ್ಲಿಸ್ತಾಳಾ? ಹಾಗೊಂದು ವೇಳೆ ಮದುವೆ ನಿಂತರೆ ಅಂಜಲಿ ಕತೆ ಏನು? ಕತೆ ಮುಂದುವರಿಯುವುದು. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಕತೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮದೇ ಬೇರೆ ಯಾವುದೇ ಅಭಿಪ್ರಾಯಗಳಿದ್ರೂ ಅದನ್ನು ನಾನು ಖಂಡಿತವಾಗಿಯೂ ರೆಸ್ಪೆಕ್ಟ್ ಮಾಡ್ತೀನಿ. ನಿಮ್ಮದೇ ಯಾವುದೇ ಅಭಿಪ್ರಾಯಗಳಿರಲಿ ಅಥವಾ ಕತೆ ಹೀಗೆ ಬರಲಿ ಅನ್ನೋ ಒಪಿನಿಯನ್ ಇರಲಿ, ಅದನ್ನು ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. Thank you so much.